ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ನಡುವೆ ಫುಲ್ಲು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ವಿ. ಇಲ್ಲಿ ಇದೇ ಇವತ್ತು ಪೂಜೆ ಇತ್ತು, ಕದ್ರಿ ಹೋಲಿ ಹುಣ್ಣಿಮೆ ಅಂತ ಮಾಡ್ತಾರೆ ನಮ್ಮ ಮನೆಯಲ್ಲಿ. ನರಸಿಂಹಸ್ವಾಮಿ ಹಬ್ಬ, ಮನೆ ದೇವರಿದು. ಪೂಜೆ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಡುಗೆಗಳೆಲ್ಲ ಮಾಡಿ ಈ ಥರ ಎಡೆ ಇಡೋದು, ಚಿತ್ರಾನ್ನ, ಕಾಳುಳ್ಳಿ, ಪಾಯಸ, ನುಗ್ಗೆಕಾಯಿ ಸಾರು, ಕೋಸಂಬರಿ, ಆಮೇಲೆ ಕುಂಬಳಕಾಯಿ ಪಲ್ಯ, ಪೊಂಗಲ್ಲು, ಬೀನಿಸ್ ಪಲ್ಯ, ಪಾಯಸ, ವಡೆ, ಕೋಸು ಪಲ್ಯ ಇಷ್ಟು ಮಾಡೋದು. ಅನ್ನ ಸಾರು ಎಲ್ಲ ಮಾಡಿ ಎಡೆಗಿಡೋದು, ವಡೆ ಪಾಯಸ ಎಲ್ಲ ಮಾಡಿ ಇಷ್ಟು ಮಾಡಿದ್ದೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟು ದಿವಸ ಇದಕ್ಕೆ ಮನೆ ಖಾಲಿ ಮಾಡಬೇಕಿತ್ತು. ಬೆಂಗಳೂರಿಂದ ಬಾಗೇಪಲ್ಲಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಅಲ್ಲಿಂದ ಮನೆ, ಅಲ್ಲಿಂದ ಅಂಗಡಿಗಳು ಎಲ್ಲ ನೋಡಬೇಕಿತ್ತಲ್ವ, ಅದಕ್ಕೋಸ್ಕರ ಟೈಮೇ ಇರಲಿಲ್ಲ. ಮತ್ತು ಕದ್ರಿ ಹುಣ್ಣಿಮೆ, ಹೋಲಿ ಹುಣ್ಣಿಮೆ ಅಂತ ಮಾಡ್ತೀವಿ ನಾವು. ಅದು ಅದು ಆ ಪೂಜೆನೂ ಇತ್ತು. ಅದು ಹಬ್ಬಕ್ಕೂ ಕ್ಲೀನ್ ಮಾಡಬೇಕಿತ್ತು, ಇದಕ್ಕೂ ಕ್ಲೀನ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಟೈಮೇ ಸಿಗ್ತಾ ಇರಲಿಲ್ಲ. ಅಲ್ಲಿ ಮನೆ ಹುಡುಕ್ಬೇಕಿತ್ತು, ನಮ್ಮದು ಶಾಪ್ ಹುಡುಕ್ಬೇಕಿತ್ತು. ಅದಕ್ಕೆ ಇಲ್ಲಿ ನೋಡಿ ಎಲ್ಲ ಫುಲ್ಲು ಖಾಲಿ ಖಾಲಿ ಮಾಡಿಬಿಟ್ಟಿದ್ದೀವಿ. ಎಲ್ಲ ಪ್ಯಾಕ್ ಮಾಡಿದ್ದೀವಿ ಆಲ್ರೆಡಿ. ಈ ಮಂಚ ಎಲ್ಲ ಬಿಚ್ಚಿಟ್ಬಿಟ್ಟಿದ್ದೀವಿ. ಇಲ್ಲಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇನ್ನು ಇದು ಮಾತ್ರ ದಿಂಬು ಮಾತ್ರ ಪ್ಯಾಕ್ ಮಾಡಬೇಕು. ಇನ್ನು ಬಟ್ಟೆಗಳೆಲ್ಲ ಸ್ವಲ್ಪ ಸೀರೆನಲ್ಲಿ ಮೂಟೆ ಕಟ್ಬಿಟ್ಟಿದ್ದೀನಿ. ಇನ್ನು ಅಲ್ಲಿ ಕಬರ್ಡಲ್ಲೂ ಇದ್ದಾವೆ ಬಟ್ಟೆಗಳು, ಇದರಲ್ಲೂ ಇದ್ದಾವೆ, ಅದು ಎಲ್ಲ ಎಲ್ಲ ಕಟ್ಟಿ ಕಟ್ಟಿ ಇಟ್ಬಿಟ್ಟಿದ್ದೀನಿ. ಇನ್ನು ಈ ಕಡೆ ಬಾಲ್ಕನಿ ಕಡೆ ಸ್ವಲ್ಪ ಇದ್ದಾವೆ, ಇನ್ನು ಮಾಮೂಲಿ ಸಣ್ಣ ಪುಟ್ಟ ಇದ್ದಾವೆ. ಇನ್ನೊಂಚೂರು ಬಟ್ಟೆ ಒಂದು ಲೈಟಾಗಿ ಆರಬೇಕಿತ್ತು, ಅದು ಆರಿದ ತಕ್ಷಣ ಇನ್ನು ಅದನ್ನು ಪ್ಯಾಕ್ ಮಾಡಬೇಕು. ಇಷ್ಟಿದ್ದಾವೆ. ಇನ್ನು ಅದಕ್ಕೆ ಚೀಲಗಳು ಕಸಗಳೆಲ್ಲ ಹಾಕ್ಬಿಡ್ಬೇಕು. ಇಷ್ಟಿದ್ದಾವೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಲ್ಲ. ಸಪೋರ್ಟ್ ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ. ಯಾಕಂದರೆ ನಿಮ್ಗೆ ಅರ್ಥ ಆಗುತ್ತೆ ಅನಿಸುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಇದ್ದು ಇದ್ದು ಈಗ ಬೇರೆ ಊರಿಗೆ ಹೋಗ್ಬೇಕಂದ್ರೆ ನಮಗೊಂಥರ ಬ ಬೇಜಾರಾಗ್ತಾ ಇರುತ್ತೆ. ಅದಕ್ಕೆ ಆ ಬೇಜಾರಲ್ಲಿ ನಾನೇನು ವಿಡಿಯೋ ಮಾಡಿರಲಿಲ್ಲ. ನೋಡಿ, ಇನ್ನೂ ಇಷ್ಟಿದೆ, ಇಷ್ಟು ಪ್ಯಾಕ್ ಮಾಡಿದ್ದೀನಿ. ಇನ್ನು ಸಣ್ಣ ಪುಟ್ಟ ಪ್ಯಾಕ್ ಮಾಡಬೇಕು. ಇನ್ನು ಇದು ಬ ಕವರಲ್ಲಿ ಹಾಕಬೇಕು, ಬಟ್ಟೆ ಕವರಲ್ಲಿ. ಇಲ್ಲಿ ಬೆಡ್ಶೀಟ್ಗಳೆಲ್ಲ ಒಂದು ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಇಷ್ಟು ಪ್ಯಾಕ್ ಮಾಡಿರೋ ಅಂಥದ್ದು. ಇನ್ನೂ ಇದ್ದಾವೆ ಪ್ಯಾಕ್ ಮಾಡೋದು. ಇನ್ನು ಆಲ್ಮೋಸ್ಟ್ ಎಲ್ಲ ಆಗಿದೆ. ಇನ್ನು ಸಣ್ಣ ಪುಟ್ಟ ಪುಡಿ ಐಟಮ್ ನೋಡಿ, ಆ ಥರ ಛತ್ರಿಗಳು, ಆಮೇಲೆ ಇದು ಮರ, ಈ ಥರ ಬಕೆಟು ಸಣ್ಣ ಪುಟ್ಟ ಇದ್ದಾವೆ, ಅವು ಪ್ಯಾಕ್ ಮಾಡಬೇಕು.
ವಿಡಿಯೋ ಮಾಡೋಷ್ಟು ಟೈಮ್ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಾಂದಿದ್ರೆ ವಿಡಿಯೋಗಳು ಮಾಡ್ತಾಯಿದ್ದೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಇದ್ದಕ್ಕಿದ್ದಂಗೆ ಖಾಲಿ ಮಾಡಬೇಕು, ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದು. ನಾವು ಊರಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ನಮಗೆ ಗೊತ್ತಿರಲಿಲ್ಲ. ನೋಡಿ, ಇದು ಅಂಬಾಭವಾನಿ ದೇವಸ್ಥಾನ ಇದೇ ಎಂಡ್. ಇನ್ನು ಇದರಲ್ಲಿ ಈ ಊರಲ್ಲಿ ಬೆಂಗಳೂರಲ್ಲಿ ಎದ್ದಿದ ತಕ್ಷಣ ದೇವಸ್ಥಾನ ನೋಡ್ತಾ ಇದ್ವಿ, ಈಗ ಅದು ಮಿಸ್ ಮಾಡ್ಕೊತಾ ಇದ್ದೀವಿ. ಎದ್ದಿದ ತಕ್ಷಣ ಚೆನ್ನಾಗಿ ಕಾಣಿಸೋದು ನಮಗೆ. ನೋಡಿ, ಮಳೆ ಬೇರೆ ಬರ್ತಿದೆ, ಪ್ಯಾ ಗಾಡಿ ಬರುತ್ತೆ, ಇನ್ನೇನು ಹತ್ತು ಗಂಟೆಗೆ ಬರುತ್ತೆ ಗಾಡಿ, ಒಂಬತ್ತುವರೆ ಹತ್ತು ಗಂಟೆಗೆ. ಅಷ್ಟರಲ್ಲಿ ಮಳೆ ನಿಂತರೆ ಸಾಕು ಅಂತ ಅನಿಸ್ತಿದೆ. ಸೋಕೇಶಲ್ಲೆಲ್ಲ ಫುಲ್ ಖಾಲಿಯಾಗಿದೆ. ಇದು ಬೆಡ್ಶೀಟೆಲ್ಲ ಇನ್ನೂ ಪ್ಯಾಕ್ ಮಾಡಬೇಕು. ಇನ್ನು ನಾವು ರೆಡಿ ಆಗಬೇಕು, ಇನ್ನೂ ರೆಡಿಯಾಗಿಲ್ಲ. ಗ್ಯಾಸು ನಮ್ಮದು ಅದು ಬಾಗೇಪಲ್ಲಿ ಕರ್ನಾಟಕ ಬಾರ್ಡ್ರೆ ಸೇರುತ್ತಲ್ವ, ಅದು ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ. ಅದಕ್ಕೆ ಗ್ಯಾಸು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಕ್ಕೆ ಇವಾಗ ಗ್ಯಾಸ್ ತೊಗೊಂಡೋಗಿದ್ದಾರೆ. ಅಲ್ಲೋಗಿ ಫಾರಮ್ ಫಿಲಪ್ ಮಾಡಿಬಿಟ್ಟು ತೊಗೊಂಬಂದು ಕೊಟ್ಟರೆ ಅವರು ಒಂದು ಎರಡು ಸಾವಿರ ಅಮೌಂಟ್ ಕೊಡ್ತಾರಂತೆ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಹೊಸ ಸಿಲಿಂಡ್ರ್ ರೆಗ್ಯುಲೇಟ್ರ್ ಎಲ್ಲ ವಾಪಸ್ ಕೊಡ್ತಾರೆ. ಇಲ್ಲಿ ಇಲ್ಲಿಂದ ಹಳೇದು ವಾಪಸ್ ಕೊಟ್ಟರೆ ಅಲ್ಲಿ ಹೋಗಿ ತೋರಿಸಿದ್ರೆ, ಫಾರ್ಮ್ ತೋರಿಸಿದ್ರೆ ಹೊಸದು ಕೊಡ್ತಾರಂತೆ. ವಾಷಿಂಗ್ ಮಿಷಿನ್ ಎಲ್ಲ ಆಯಿತು. ಇನ್ನು ಬಚ್ಚಲಲ್ಲಿ ಎಲ್ಲ ಫುಲ್ ಖಾಲಿಯಾಗಿದೆ. ಇನ್ನು ಅದು ಸೋಪ್ ಬಾಕ್ಸ್ ಮಾತ್ರ ಒಂದು ಎತ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇ. ಸೋಪ್ ಬಾಕ್ಸ್ ಒಂದಿದೆ, ಇನ್ನೆಲ್ಲ ಖಾಲಿ ಮಾಡಿದ್ದೀವಿ ಫುಲ್ಲು. ತುಂಬ ಬೇಜಾರಾಗ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಮನಸ್ಸೇ ಇರಲಿಲ್ಲ ವಿಡಿಯೋ ಮಾಡೋಕ್ಕೆ. ಅದಕ್ಕೆ ಸರಿ ಲಾಸ್ಟ್ ಟೈಮ್ ಆದರೆ ಇದು ಈ ಮನೆದೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ, ನಿಮಗೂ ಹೇಳ್ದಂಗೆ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ವಾಲ್ಪೇಪರ್ ಹಾಕ್ಸಿದ್ನಲ್ಲ, ಆ ವಾಲ್ಪೇಪರ್ ಬಿಚ್ಚೋಕೆ ಹೋದರೆ ಆಗಲಿಲ್ಲ, ಯಾಕಂದರೆ ಚೆನ್ನಾಗಿತ್ತು ನನಗದು, ತುಂಬ ಇಷ್ಟ ಆಗೋಯ್ತು. ನೋಡಿ ಕಲರ್ ಏನು ಸಖತ್ತಾಗಿದೆ ಅಲ್ವಾ, ಇದು ಚೆನ್ನಾಗಿ ಕಾಣಿಸ್ತಿದೆ. ಇದೇ ನನಗೇನು ಕೆಳಗಡೆದೇನು ಬೇಕಾಗಿರಲಿಲ್ಲ, ಸೆಲ್ಫ್ ಮೇಲೆ ಹಾಕಿ ಇದ್ದು. ನನಗಿದು ಯಾಕೋ ತುಂಬ ಇಷ್ಟ ಆಗೋಯ್ತು, ನೋಡೋಣ ಬಿಚ್ಚೋಣ ಅಂತ ಅಂದ್ಬಿಟ್ಟು ನೋಡಿದ್ರೆ ಆಗಲಿಲ್ಲ. ಇರಲಿ ಬಿಡಿ, ಇನ್ನೇನು ಮಾಡೋದು ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ನಾವು ಇದೇನು ಮಳೆ ಹಿಂಗೆ ಬರ್ತಿದೆ. ಇನ್ನೇನು ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನಗೊಂದು ಸ್ವಲ್ಪ ದಿವಸ ಟೈಮ್ ಕೊಡಿ, ಯಾಕಂದರೆ ಅದೇ ನೀವು ಗೊತ್ತಿರುತ್ತೆ ಏನು ಏನು ಏನಕ್ಕೆ ಖಾಲಿ ಮಾಡಿದ್ದು, ಏನಕ್ಕೆ ಎತ್ತ ಅಂತ ನಾನೆಲ್ಲ ಡೀಟೇಲಾಗಿ ಮುಂದಿನ ವ್ಲಾಗ್ಗಳಲ್ಲಿ ಹೇಳ್ತೀನಿ ಏನಕ್ಕೆ ಅಂತ ಅಂದ್ಬಿಟ್ಟು. ಇದು ಎಲ್ಲ ಖಾಲಿಯಾಗಿ ಹೋಗಿದೆ, ಮುಂದಿನ ವ್ಲಾಗಲ್ಲೆಲ್ಲ ಹೇಳ್ತೀನಿ ಏನಕ್ಕೆ ಖಾಲಿ ಮಾಡಿದ್ದು ಅಂತ ಅಂದ್ಬಿಟ್ಟು.
ಯಾಕಂದರೆ ತುಂಬ ಬೇಜಾರಲ್ಲಿದ್ವಿ, ಅದಕ್ಕೋಸ್ಕರ ವಿಡಿಯೋ ಮಾಡಿರಲಿಲ್ಲ. ಈ ವಿಡಿಯೋ ಜೊತೆಗೇ ಅದು ಇದು ನರಸಿಂಹಸ್ವಾಮಿ ವಿಡಿಯೋ ಎಲ್ಲ ಹಾಕಿ ಹಾಕಿರ್ತೀನಲ್ಲ, ನೋಡಿ ಸಪೋರ್ಟ್ ಮಾಡಿ. ಹಿಂಗೆ ಇಷ್ಟು ದಿವಸ ಹೇಗೆ ಸಪೋರ್ಟ್ ಮಾಡ್ತಿದ್ರು ಆಗಲೇ ಸ ಹಾಗೆ ಸಪೋರ್ಟ್ ಮಾಡಿ ಮುಂದಕ್ಕೂ ಅಂತ ಕೇಳ್ಕೊತಾ ಇದ್ದೀನಿ. ನಾನು ವ್ಲಾಗ್ ಆಗ್ತಾಯಿಲ್ಲ, ಸರಿಯಾಗಿ ವ್ಲಾಗ್ ಆಗ್ತಾಯಿಲ್ಲ, ನನ್ನದೇ ತಪ್ಪು. ಅದೇ ಹೇಳಿದ್ನಲ್ಲ ಈ ಥರ ಹಿಂಗಿತ್ತಲ್ಲ ಅಂದ್ಬಿಟ್ಟೆ ನಾನು ಹಾಕಿರಲಿಲ್ಲ ಅಷ್ಟೇ, ಇನ್ನೇನಿಲ್ಲ. ಅದು ಬಿಟ್ಟರೆ ಮಾ ಇನ್ಮೇಲೆ ಮಾಡ್ತೀನಿ ಫ್ರೆಂಡ್ಸ್, ಇನ್ಮೇಲೆ ವಿಡಿಯೋ ಮಾಡ್ತೀನಿ, ಸಪೋರ್ಟ್ ಮಾಡಿ. Take care friends, okay, bye bye.
పట్టుకో, ఇట్లా పట్టుకో, సెల్ అట్లా పట్టుకో, ఆఫ్ చేయొద్దు. ఇప్పేయి. ఆడైతాను ఇప్పి.
బాగుంది మా, బాగుంది మా.
ಹ್ಞೂ.
అమ్మా మావు తీసిమా.
మా మా కుళాయి కుళాయి ఉంది.
ಹ್ಞೂ
ఇదో ఈ కుళాయి. అమ్మా ఎక్కడ?
ಹ್ಞೂ
మన మెత్త పోయాడే.
అంతేలే.